ಚೆನ್ನಾಗಿ ಬರಬೇಕಮ್ಮ ಪರೀಕ್ಷೆ.
ಸರಿ ಶಂಭಗ್ರೆ, ಚೆನ್ನಾಗಿ ಬರೀತೀನಿ.
ನಾಳೆಯಿಂದ ನಿನ್ನ ಪರೀಕ್ಷೆಗಳು?
ಇಲ್ಲ ಇಲ್ಲ, ಇನ್ನೂ 2-3 ದಿವಸ ಇದೆ. ಇವಳು ಹೋಗಿ ಹಾಲ್ ಟಿಕೆಟ್ ಎಲ್ಲ ಇಸ್ಕೊಬೇಕು, ಅದಕ್ಕೆ ಹೋಗ್ತಾಳೆ ಬೇಗ.
ಹಾಸ್ಟ್ಲಾಗಿರೋದೇನಮ್ಮ ಕಲ್ಯಾಣಿ?
ಹ್ಞೂ ಶಂಭಗ್ರೆ, ಹಾಸ್ಟೆಲಲ್ಲಿ ಇರೋದು ನಾನು.
ಕಾಸೇನಾದರೂ ಬೇಕೇನಮ್ಮ?
ಕಾಸೇನ ಅವಳಿಗೆ ಅವಶ್ಯಕತೆ ಇಲ್ಲ, ಜಾಸ್ತಿ ಖರ್ಚು ಮಾಡಲ್ಲ ಅವಳು. ನಾನು ಕೊಡ್ತಾ ಇರ್ತೀನಿ, ನಮ್ಮ ಇನ್ನೊಬ್ಬ ಮಾವ ಇದ್ದಾರೆ, ಅವರು ಕೊಡ್ತಾ ಇರ್ತಾರೆ. ಕಾಸಿಗೇನು ತೊಂದರೆ ಇಲ್ಲ ಶಣ್ಭಗ್ರೆ.
ಹ್ಞೂ ಸರಿನಮ್ಮ, ಹೋಗಿ ಬರ್ರಿ. ಏನಂತ ಇದ್ದೀನಮ್ಮ ಬಿಟ್ಬಿಟ್ಟು ಬರೋಕ್ಕೆ?
ಇಲ್ಲ ಶಣ್ಭಗ್ರೆ, ನಮ್ಮ ಯಜಮಾನ್ ಹೋಗ್ತಾರೆ.
ಪರೀಕ್ಷೆ ಬರ್ಬಿಟ್ಟು ಬಿರಿನ್ ಬಂದ್ಬಿಡಮ್ಮ. ಒಳ್ಳೆ ಚೌಟ್ರಿ ನಡೆ, ಜೋರಾಗಿ ಮದುವೆ ಮಾಡೋಣ.
ಆಯಿತು ಶಣ್ಭಗ್ರೆ.
ನಿನ್ಗೆ ಇಷ್ಟ ಇದ್ದರೆ ಕೆಲ್ಸಕ್ಕೆ ಹೋಗು, ಇಷ್ಟ ಇಲ್ಲ ಅಂತಂದರೆ ಆರಾಮಾಗಿ ಮನೆಗಿರಮ್ಮ. ನಿನ್ನ ಕೆಲ್ಸಕ್ಕೆ ಹೋಗೇ ಸಂಪಾದನೆ ಮಾಡ್ಬೇಕಂತ ಏನಿಲ್ಲ.
ನಿಮ್ಮಂಥವ್ರ ಮನೆ ಸೊಸೆಯಾಗತ್ತೆ ನಮ್ಮ ಕಲ್ಯಾಣಿ ಪುಣ್ಯ ಮಾಡೋಳೆ.
ಕಲ್ಯಾಣಿ ಅಂತ ಸೊಸೆನ ಪಡೆಯೋಕ್ಕೆ ನಾವು ಪುಣ್ಯ ಮಾಡಿದ್ದೀರಮ್ಮ. ಮೇಡಮ್ನವರೇ, ನೀವೇ ಏನು ಯೋಚನೆ ಮಾಡಬೇಡ್ರಿ. ಮದುವೆ ಖರ್ಚು, ಒಡವೆ ಖರ್ಚು ಎಲ್ಲ ನಮ್ಮದೇ ಆಯಿತಾ? ನೀವು ಹುಡುಗಿನ ಕರ್ಕೊಂಡು ಚೌಟ್ರಿಗೆ ಬಂದರೆ ಅಷ್ಟೇ ಸಾಕು, ಎಲ್ಲ ಖರ್ಚು ನಮ್ಮದೇ.
ಹಂಗಂದ್ರೆ ಆಗ್ತದೆ ಶಣ್ಭಗ್ರೆ. ನಮ್ಮ ಕೈಲಾದಷ್ಟೇನೋ ಒಂಚೂರು ಸೇವೆ ಮಾಡ್ಬೇಕಲ್ಲ.
ಏನು ಬೇಡಮ್ಮ, ಏನು ಬೇಡ. ಆರಾಮಾಗಿ ಬಂದರೆ ನೀವು ಚೌಟ್ರಿಗೆ ನಮ್ಗೆ ಅಷ್ಟೇ ಸಾಕು.
ಸರಿ ಶಣ್ಭಗ್ರೆ, ನಾವು ಹೋಗಿ ಬರ್ತೀನಿ.
ಸರಿನಮ್ಮ, ದೇವ್ರು ಒಳ್ಳೇದು ಮಾಡಲಿ. ಪರೀಕ್ಷೆ ಚೆನ್ನಾಗಿ ಬರೆಯಮ್ಮ. ಹೆಂಗೋ ನಮ್ಮ ಮಹೇಶ್ನ ಪುಣ್ಯ ಮಾಡಿದ್ನು, ಒಳ್ಳೆ ಹುಡುಗಿ ಸಿಕ್ಕಿದ್ಲು. ನಾಗಿನ ಚೆನ್ನಾಗಿ ನೋಡ್ಕೊಂಡು ಮನೆ ಜವಾಬ್ದಾರಿ ಕೈಯಾಗಿ ಇಟ್ಕೊಂಡ್ರೆ ಸಾಕು. ಎಮ್ನು ಹೊರಗಡೆ ಹೋಗಿ ದುಡಿಯೋದೇನು ಬೇಡ.
ಲಬಾ ಲಬಾ.
ಯಾಕಮ್ಮ?
ಲಬಾ, ಲಮನಿ ಎಂದೆಂದ ಆತಾವಳೆ, ಆಮೇಲೆ ತುತ್ತು ಹಗ್ಗ ಕುಮ್ತಾಳೆ, ತದತಿನ್ ತದತಿನ್ ಅಂತ.
ಕತ್ತು ಕಕ್ಕ ಹಾಕೊಂಡವಳೆ?
ಉಣಲಪ್ಪ, ತದಬಿತಾಳೆ ತದಬಿತಾಳೆ, ಬಿಳಿನ ಬಾ ನೀನು.
ಅಯ್ಯೋ, ಏನಾಯ್ತು ಇವ್ಕ?
ಏನೇ ಬಂದಿರೋದ್ ನಿಂಕ ಹಿಂಗ್ ಮಾಡ್ತಾ ಇದೀಯಾ? ತುಂಬಿದ ಮನೆಗ ಹಂಗೆಲ್ಲ ಮಾಡ್ಕೊಡ್ದಮ್ಮ. ಮನೆಗೆ ಎಳೆ ಮಕ್ಳವ್ರೆ, ಒಂದಕ್ಕಿಂತ ಕತ್ತಕ್ಕೆ ಹಗ್ಗ ಕೊಟ್ರೆ ತಿರ್ಗಾ ತಿರ್ಗಾ ಹಂಗೆ ಕೂಗ್ತಾ ಇರ್ತದ ಅದು. ಹಂಗೆಲ್ಲ ಮಾಡ್ಕೊಡ್ದು, ಒಳ್ಳೇದಲ್ಲ ಅದು. ಅಕ್ಕ, ನಂಜಮ್ಮನ ಮೇಲೆ ಕೆಲಸ ಕೊಡ್ತಾಳೆ ನಂಕ, ಸುತ್ತಿ ಎತ್ಕೊಂಡವಳೆ ಸಾರೋಜಿನ ಹೋಯ್ತೀನಿ ಅಂತ. ಅಯ್ಯೋ, ನಿನ್ ಮಗ ಮುಚ್ಚಾಗ ಯಾಕೆ ಅವಾಗಿಂದ ಹೇಳಿದ್ನೇ ಹೇಳ್ತಾ ಇದೀಯಾ?
ಲಬ, ಇದೆ ಇದೆ, ಹಿಂಗ್ ಮಾತಾಡ್ ನೋಡು. ಆಗ ಆಗ ಏನೋ ಮಕ್ಕ ಮುತ್ತಾಳ ನೋಡು. ಯಾಕೋ ಏನೋ ಏನಾತೋ ಏನೋ ದವ ದವ ಅಂತವಳೆ. ಲೇಳಮ್ಮ, ಯಾಕೆ ಏನತ್ತೆ? ಹೋಗುತ್ತಲ್ಲ, ಅನ್ಯಾಯ ಹೋಗುತ್ತಲ್ಲಮ್ಮ. ಏನ್ ಮಾರೋದು? ನನ್ ಮತ್ತೆ ತಿನ್ನ ನಾನ್ ತಣ್ಣ ಎಲ್ಲ ಮಾರಿಲ್ಲ, ಎತ್ತಡಿತ್ತಿಲ್ಲ. ನಾನು ನಮ್ಮ ಮೈತೋ ಇಲ್ಲ, ಇವ ಎತ್ತದೋಗುತ್ತೆ ಹೆಂಗೆ? ತಿಳಿದೆಲ್ಲ ಮಣ್ ಮಾರಕು ತಿಥಿ ಮಾರಕು ಅದೆಲ್ಲ ಒಂದ್ ತಟ್ಟಣಮ್ಮ. ತ್ವಾ, ಯಾವ್ದೋ ತಡಮ ಇದೆಲ್ಲ ನೀನು. ಲೇ, ನಾನು ನಮ್ಮ ಮೈತ ಹೋಮೇಲೆ ನಿನ್ ತತ ಕಲ್ಲಿದಿರಲ್ಲಮ್ಮ. ತದ ಬರೆ ತದ ಬರೆ ಇವಾಗ.
ಏಯ್ ಅಂಬುಜೆ, ತೆಗೆದು ಈ ಕಡೆಯಿಂದ ಕಪಾಳಕ್ಕೆ ಕೊಟ್ಟರೆ ಹೆಂಗಿರ್ಬೇಕು? ಏನೈತೆ? ಯಾಕೆ ಹಿಂಗೆಲ್ಲ ಆಡ್ತಾ ಇದೀಯಾ?
ನಂಜಮ್ಮನ ನನ್ನ ಬಾಬಾ ಅಂತಾಳೆ, ನನ್ನ ಜೊತೆಗೆ ಬಾಬಾ ಅಂತಾಳೆ, ನಂಗೆ ಒಬ್ಬಟ್ಟಿಗ್ಲಿಕ್ಕೂ ಸೀರೆ ಕೊಡು ಅಂತಾಳೆ, ನನ್ನ ಜೊತೆಗೆ ಬಂದ್ಬಿಡು ಬಂದ್ಬಿಡು ಅಂತಾಳೆ.
ಲೇಳಮ್ಮ, ಒಬ್ಬರ ಕಲ್ಲಿದಿರೆ ನನ್ನ ಮಕ್ಕಳಿಗೆ ನಾಮಕರಣ ಮಾಡಿಲ್ಲ, ಎತ್ತಿಡಿತ್ತಿಲ್ಲ. ಆಮೇಲೆ ಹೋಯಿ ಅಂತೆ ಹೇಳ ಎಂತ ಇನ್ನ ಮೊಮ್ಮಕ್ಕಳಿಗೆ ನಾಮಕರಣ ಮಾರಕು ನಮ್ ತಡಸ್ತಿನ ಅವ್ರ ಮನೆ ಕಟ್ಟಬೇಕು, ಆಮೇಲೆ ಬರ್ತೀನಂತ ಹೇಳೆ.
ಹಂಗೆಲ್ಲ ಏನು ಇಲ್ಲಮ್ಮ, ದಿಗ್ಲು ಬೀಳ್ಕೊಡ್ದು. ಒಳ್ಳೆ ಓಳ್ ನೀನು, ನೀನು ಧೈರ್ಯವಂತೆ ಅಂತ ನಾನು ಅನ್ಕೊಂಡಿದ್ರೆ. ಹಾಂ, ಹಂಗೆಲ್ಲ ಏನಿಲ್ಲ, ನೀನು ದಿಗ್ಲು ಬಿದ್ದಿದ್ಯಾ ಅದಕ್ಕೆ. ಸುಮ್ಮನೆ ಇರು, ದೇವಸ್ಥಾನಕ್ಕೆ ಹೋಗಿ ಬಂದು ಸರೋತದೆ.
ಸರೋಜಿನ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತಾಳೆ. ನಂಗೆ
ತಳದಿ ಕಕೋದೆ ಕಕೋಲಿ ಬಿಡು. ಚೈತನ್ಯನಾ ಸಾವಿತ್ರಿ ಹತ್ತಿದ ತಾನೆ ನೋಕನದ ಎಮ್ನೆ ನೋಕಂತಲ್ಲ ಓಳೆ ಓಳೆ ಬಿಡು. ತಳದಿ ಹತ್ತಿದ ನೀನು ಹೋಗು. ಹ್ಞೂ, ಏನ್ ಪಡ ಇಲ್ಲ, ನೀವು ಹೋಗುವ. ಹ್ಞೂ, ಚೈತನ್ಯನ ಸಾವಿತ್ರಿ ಹತ್ತಿ ನೋಕಂತಲ್ಲ, ನೀನು ಇಂದ ಹೋಗು.
ಅಯ್ಯೋ, ನೀವು ಅಟ್ಟುದಾಗ ಹೇಳು.
ಏಯ್, ನಿಲ್ಸು ಕಣ್ಣೀರ, ನಿಲ್ಸು ಕಣ್ಣೀರ, ಬೀಳ್ತವೆ ಏಟಕ್ಕೆ ನಿಂಕ. ಓಹ್, ಯಾವ್ದೋ ಹೇಳ್ತಾವಳೆ ಕತೆ ಇಲ್ಲೇ. ನಂಜಮ್ಮ ಸತ್ತೋಗೊಳ್ಳಂತೆ ಯಾರು ಹೇಳಿದ್ ನಿಂಕ? ಹಾಂ, ನೀನು ಮಾಡುವ ಚೇಷ್ಟೆಗೆ ಮಾಡ್ತಾ ಇದ್ರೆ ಇನ್ನೇನು ಮಾಡೋದು? ನಿಂಗೆ ಬುದ್ಧಿ ಕಲಿಸ್ಬೇಕಂತ ನಾನು ನಿಮ್ಮ ಅಕ್ಕನ ಮಾಡಿದ ಕೆಲಸ ಇದು. ನಂಜಮ್ಮನ್ ಸತ್ತೋಗಿಲ್ಲ ಏನಿಲ್ಲ, ಪಾಪ ಬದುಕೋಳೆ.
ಪುಣೆ ಅಂಬುಜಿ, ಏ ನಾನು ಆಗಿ ಬಂದ್ರೆ ವಟ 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 ಅಂತ ಇದ್ದಲ್ಲ, ಅದಕ್ಕೋಸ್ಕರ ನಾನು ಹಂಗೆ ಮಾಡಿದ್ನೆ. ನಾನೇ ಮಾತಾಡಿದ್ದೆ ಅವತ್ತು. ದೌಗ್ಲು ಇಲ್ಲ ದಿಗ್ಲು ಇಲ್ಲ, ಸುಮ್ಮನೆ ರಮ್ಮ, ದಿಗ್ಲು ಬೀಳ್ಬೇಡ. ಅಯ್ಯೋ, ಒಳ್ಳೆ ಒಳ್ಳೆ ನೀನು ಇಷ್ಟು ವಯಸ್ಸಾಗಿ ಹಿಂಗಿದ್ರೆ ಕಷ್ಟನಮ್ಮ. ಸುಮ್ಮನೆ ಮಾತಾಡ್ತೀಯ ಅಷ್ಟೇ, ಏನು ಪ್ರಯೋಜನ ಇಲ್ಲ.
ಅಂದಾಡ ದೆವ್ವ ಬಂದಿಲ್ಲ. ಅಯ್ಯೋ ತಡವ.
ನಾನೇನೋ ನೀನು ಧೈರ್ಯವಂತ ಅಂದರೆ ಇಲ್ಲ ನೀನು ಮಾಡೋ ಕೆಲಸ. ಅಯ್ಯಯ್ಯ.
ಸೊ ಎಂಥ ಕೆಲಸ ಮಾಡ್ಬಿಟ್ಟಕ್ಕ ನೀನು? ಹಾಂ, ಅಂಥ ಕೆಲಸನೂ ಮಾಡಿಲ್ಲ, ಇಂಥ ಕೆಲಸನೂ ಮಾಡಿಲ್ಲ, ಇನ್ನೇನು ಮಾಡ್ತೀಯಾ? ಎದೇಳು ಮೇಲಕ್ಕ, ಏನು ಕೆಲಸ ನೋಡಿ ಹೇಳು. ಎಂಥ ಕೆಲಸ ಮಾಡ್ತಾಳೆ ನೋಡು. ಲೇ ಹೋಗೆ, ಲೇ ನೀನು ಹೋಗೆ ಮಕ್ಳ ಹತ್ರಕ್ಕ.
ದುಂದರಮ್ಮ, ಎಂತ ಕಥ ಮಾಡಿ ನೋಡಿ ನೀನು. ನಾಳೆ ತಡೋದಕ್ಕೆ ತಡೋದಕ್ಕೆ ದೆವ್ವ ಅಂತ ಇದ್ನಲ್ಲೇ. ಹಾ, ದೆವ್ವನೂ ಇಲ್ಲ ಏನೂ ಇಲ್ಲ.
ಯಾತ್ರದ್ದು ಇಲ್ಲ ಬಿಡೆ. ಹಾ, ಬೋರಾದಳೆ ನಿಲ್ಲೇ ಇಲ್ಲ. ನೀವು ನಂಗೆ ಸುಳ್ಳು ಹೇಳ್ತಾ ಇದ್ದೀರಾ. ನಂಜಮ್ಮನ ಗ್ಯಾರಂಟಿ ಸತ್ತೋಗೋಳೆ, ನಂಜಮ್ಮನ್ ಬದುಕಿಲ್ಲ. ನೀವು ನನ್ನ ಹತ್ರ ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಾ. ಏಯ್ ಬಾಯ್ ಮುಚ್ಚು, ಅಮ್ಮನ್ ಬದುಕೋಳೆ, ಸತ್ತಿಲ್ಲ ಏನೂ ಇಲ್ಲ. ನಾನು ಅವತ್ತು ಮಾತಾಡಿದ್ದೆ ಹಿಂದ್ಗಡೆ ಬಾಗ್ಲಾಗ ಹೋಗಿ ಆ ಅಯ್ಯಪ್ಪನ್ಗ ಪಾಪನ್ಗ ನಾನೇ ಹೇಳ್ಕೊಟ್ಟಿದ್ದೆ ಹಂಗೆ ಹೇಳಪ್ಪ ಅಂತ. ಹ್ಞೂ, ಇದೆಲ್ಲ ನಂಬಲ್ಲ ನಂಬಲ್ಲ ನಾನು, ಎಲ್ಲ ಸುಳ್ಳು ಮಾತುಗಳು. ಅಮ್ಮನ ಸತ್ತೋಗೋಳೆ, ನನಗ ಹಂಗಾಡ್ತಾ ಇದ್ದಿಕ್ಕ ನೀನು ನಮ್ಮ ಯಜಮಾನ್ ಸುಳ್ಳು ಹೇಳ್ತಾ ಇರೋದು ನಂಗೆ ತಿಳಿಯೋದು. ಅಮ್ಮನ್ ಸತ್ತೋಗೋಳೆ, ಒಳ್ಳೆ ಖಾತೆ ಆಯ್ತಲ್ಲ. ಹಾ.
ಏನ ತೀಯ ಮಾಡಂತಾವೆ?
ಲೇ ಹೋಗಿ, ಆ ಮಕ್ಕಳು ಹೇಳ್ತಾವ್ರೆ.
ಏ ಬತ್ತಾನೆ ಬತ್ತಾನೆ, ಬರುತ್ತಾನೆ, ಬಂದ ಬಂದ.
ಬಿಡತ್ತ, ಎದ್ದ ಮೇಲಕ ಎದ್ದೇಳು. ಹಾ, ಹೇಳಿದ್ನೇ ಹೇಳ್ತಾಳೆ, ಹೇಳಿದ್ನೇ ಹೇಳ್ತಾಳೆ, ಎದ್ದೇಳು. ಏ ಹೋಗು, ಅದೇನು ಕೆಲಸ ನೋಡೋಗು, ಎದ್ದೇಳು ಎದ್ದೇಳು. ಆಗೋಗಿರೋದಕ್ಕೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂತಾಳೆ. ಬದುಕೊಳ್ಳಿ, ಎದ್ದೇಳು ಮೇಲಕ. ನನ್ನ ಜಮ್ಮನು ಆ ಪಾಪನ್ ಕೇಳಿ ಕರೆಸ್ತೀನಿ ಹೇಳು, ಮಾತಾಡ್ದೆ ಸರೋತದೆ. ಅಕ್ಕೋ, ನಂಗೆ ಕದ್ದಿಗ್ಲಾತದಕ್ಕೋ. ಎಂಥದ್ದಿಲ್ಲ, ಎದ್ದೇಳು ಮೇಲಕ.
ಇವೇನುವ ನಾಯಿ ಮಾಡಿ ಅಂತ ಏ ಮಾಡ ಮಾಡ ಅಂತವೆ? ಏನತ್ತ ಏನತ್ತ? ಆ, ಯಾಕೆ ಅತ್ತಾಡದ?
ಇದೊಂದು ಬೆತ್ತ ಮಡಿ ಹತ್ತಂದೆ ಹತ್ತದೆ, ಅದು ನಾಯಿ ಮಡಿ ಹತ್ತಂದೆ ಹತ್ತದೆ. ಏನ್ ಮರದ ಎರಡು ಒಂದೊಂತಿತ ಒಂದೊಂದ್ ತಡ ಹತ್ತವಲ್ಲ. ಹಾ, ಏ ಯಾಕೆ ತಡದ್ ನೀವ? ಯಾಕೆ ತಡದ? ಇವಾಗ ದುಬತ್ತಿ ಹತ್ತದತ್ತವೆ ತಡ ಹತ್ತವೆ ಇವ. ಹ್ಞೂ, ಹತ್ತತೆ. ಒಂದೊಂತಿತ ಊನ ಹತ್ತಂದೆ, ಒಂದೊಂತಿತ ನಾಯಿ ಹತ್ತಂದೆ, ಒಂದೊಂತಿತ ದುಬತ್ತಿ ಹತ್ತಂದೆ. ಆಯ್ತು, ಅಣ್ಣ ಹತ್ತವೆ. ಹತ್ತತೆ ಇನ್ನೇನು? ಹ್ಞೂ ಹ್ಞೂ, ತಡ ಹತ್ತ ತಡ ಹತ್ತವೆ. ಇದೇನು ಹತ್ತಂದ ತಡದ? ಇವಾಗ ಒಂದ್ ತಡ ಹತ್ತಾವಲ್ಲ. ಹ್ಞೂ, ಒಂದೊಂತಿತ ಒಂದೊಂದ್ ತಡ ಹತ್ತವೆ. ಲೇ, ಅತ್ತನಿಂದ ತಡತ್ತದ ಹತ್ತಬೇಕು, ಇಲ್ಲ ಅಂದ್ರೆ ತಡೆಯ ಇಲ್ಲಕ್ ನೀವು. ಏ ಒಂದೊಂತಿತ ಒಂದೊಂದ್ ತಡ ಹತ್ತವೆ, ತುಯ ಮಾಡ ತುಯ ಮಾಡ ಅಂತ ಅಂದ್ಬಿಟ್ಟ. ಹಾ,
ಏನ್ ಮಾಡ್ತಾ ಇರೋದು?
ಇವಾಗ ಉಣೆ ಉಣೆನೆ. ಹ್ಞೂ, ಉಣೆ ಹತ್ತದ ಹತ್ತದಿದು. ಹ್ಞೂ, ಅದ ಎಂದತ್ತದ ನೋಡಕು. ಹ್ಞೂ, ಅದು ಉಣೆ ಹತ್ತದ ಹತ್ತದೆ. ಹತ್ತದ ಹತ್ತದೆ. ಹ್ಞೂ.
ಲೇ, ಏನೇ ಮಾಡ್ತಾ ಇರೋದು? ಏನ್ ಮಾಡ್ತಾ ಇರೋದು ನೀನ?
ಅದು ಮನೆ ತಂಗಿಡ. ಅದೇನ ಒಂದೊಂತಿತ ಉಣೆ ಹತ್ತದತ್ತವೆ, ಒಂದೊಂತಿತ ದುಬತ್ತಿ ಹತ್ತದತ್ತವೆ, ಒಂದೊಂತಿತ ನಾಯಿ ಮಡಿ ಹತ್ತದತ್ತವೆ. ಅತ್ತ ನೋಡ್ತಾ ಇದ್ದೀನಿ ಎಂದತ್ತವೆ ಅಂತ.
ಈಗ ದುರಾಂಕರನೇ ಲೇ, ದುರಾಂಕರ. ನಾನು ಹೇಳಿಲ್ಲೇನೆ ಒಬ್ಬಟ್ಟಿಗೆ ತಿನ್ಬೇಡ ಅಂತ? ಆ ಮಕ್ಳು ಕರಗ್ದಿರ ಅಳ್ತಾ ಇರೋದು ಹೊಟ್ಟೆ ನೋವ್ಕ.
ಏ, ನೀನ್ ಬಾಯ್ ಬಿಡ. ಹೌದಾ? ದುಬತ್ತಿ ನಾಯಿ ಎಂದೆ ಅಳಕಂತ ಅಕ್ಕಂತ ಹಿಡ್ದು ನೀ ಕಲ್ಲಿಡಿಲ್ಲ, ನೀ ತಂದದಲ್ಲ.
ಗುಬ್ಬಚ್ಚಿಗಳು ನಾಯಿಗಳು ಬೆಕ್ಕುಗಳು ಹೆಂಗೆ ಹರಿಸ್ತವೆ ಅಂತ ಕಲ್ಕಂತ ಇರೋದಾ?
ಹ್ಞೂ ಹ್ಞೂ, ತದತಾವೆ ತದಂತಾವೆ.
ಏನು ಅಷ್ಟು ತೋಗ ಹೇಳು. ಹೋಗಿ ಹೋಗಿ ನಿನ್ನಂತ ಒಳಗ್ ಮದುವೆ ಮಾಡ್ದಲ್ಲ, ನಮ್ಮ ನಾವೇನಂತ ತಕೊಂಡ್ ಹಾಕೊಬೇಕು.
ಅಂತದ ಅತ್ತ ಅತ್ತ ಅದೇ ತಲೆಡ ಉಂಟು.
ಸರಸ್ವತಿ,
ಗುಂದೂರ ಮುಂದೊಂದು ತಾತ ಅಳ್ಳಪ್ಪ ಅನ್ನಂತ ನೆಮ್ಮದಿ ಅದಿರತ್ತೆ ಬಿಡಲ್ಲ ಅಂತಾಳೆ. ಏನಿಂದ
ಬಾರೈತಾ? ಆ ಹೊಟ್ಟೆ ಹಂಗ್ ಮುಟ್ ನೋಡ್ಬೇಕು, ಹೊಟ್ಟೆ ಏನ ಗಟ್ಟಿಗಾಗತ್ತೇನೋ?
ಎಂತ ಹೇಳಿಲ್ಲ ತದಿಡ ತದಿಲ್ಲ. ಅತ್ತಾಡವಡ ಅತ್ತಾಡ ಅತ್ತಾಡ ಅಂತ ಯಾಕೆ ಇರ್ತಂದಿದ್ಯಾ?
ಬಾರೈತಾ, ಬಾಯ್ತಾ.
ಅಯ್ಯೋ, ಇದ್ಯಾಕೆ ನಾನು ಇಂದ ಬುತ್ತೆ?
ಅಲ್ಲೇ ಬಿದ್ದು ಸಾಯಿ. ನೋಡಮ್ಮ, ಹೊಟ್ಟೆ ಎಷ್ಟು ಗಟ್ಟಿಗಾಗೈತೆ. ಏನ್ ಮಾಡೋದು ಹೇಳಿ ಇವಾಗ?
ನೀನ ನೋಕಂತ ಗುಂದರಮ್ಮ ಒಬ್ಬ ತಿನ್ನಿತ ಬತ್ತೀನಿ ನಾನು.
ಅದು ಒಬ್ಬ ತಿಂದಿದೆ ಅಂದ್ರೆ ಬೀಳ್ತವೆ ನಿನ್ ಗೇಟ್ಗಳು, ಹಂಗಿಂಗ್ ಬೀಳಲ್ಲ ನಿಂಕ.
ಏ, ನಮ್ಮ ಲಮ್ಮನ ಇವಾಗ ಮಾರವಳೆ, ಇನ್ ಯಾವಾಗ ಮಾತಲ್ಲ ಏನೋ ತಿನ್ನಿತ್ ಬತ್ತೀನಿ.
ಏನ್ ಮಾಡೋದು ಹೇಳು? ಹೊಟ್ಟಿಗಳು ಕಲ್ಲುಗಳಾದಂಗ ಆಗೋಗ್ಬಿಟ್ಟವೆ. ಏನ್ ಮಾಡೋದು? ಹಾ, ಏನೇ ಮಾಡೋದು?
ಏನ ನಮ್ಮ ಹೋಗು, ನಾನು ಒಬ್ಬ ತಿನ್ನಿತ ಬತ್ತೀನಿ ಇಡು.
ಏನಪ್ಪ ಮಾಡೋದು? ಹಾ, ರಕ್ತ ಬಿದ್ದೋದೆ. ಸಾವಿತ್ರಿ, ಸಾವಿತ್ರಿ. ಹಾ, ಏನತ್ತೆ? ಬಾಮ ಇಲ್ಲೇ. ಸುಡ್ಸುಡವ್ವ, ಎರಡು ಬಿಸಿನೀರು ಎತ್ಕೊಂಡು ಒಂದು ಬಟ್ಟೆ ಎತ್ಕೊಂಡ್ ಹೋಗಮ್ಮ. ಆ ಬಿಸಿ ಮಾಡಿ ಹೊಟ್ಟೆ ಮೇಲೆ ಇದು ಮಾಡ್ತಾ ಇದ್ರೆ ಹಂಗ ಹೊಟ್ಟೆ ಮೆತ್ತವಾಗಿ ಬೇದಿ ಆಗ್ತದೆ. ನೋಡಮ್ಮ, ಒಬ್ಬಟ್ಟಿಗೆ ತಿನ್ಬೇಡ ತಿನ್ಬೇಡ ಅಂದ್ರು ತಿನ್ಬಿಟ್ಟು ಆ ಮಕ್ಕಳು ಬಡ್ಕೊಂತಾವೆ. ಅದಕ್ಕೆ ಅಳ್ತಾ ಇರೋದವ್ರು ಯಾವಾಗಿಂದ? ಹ್ಞೂನಮ್ಮ, ಎಂತ ಕೆಲಸ ಮಾಡ್ತಾ ತಿರ್ಗಾ ಹೋಗೋಳು ನೋಡು ಒಬ್ಬಟ್ಟಿಗೆ ತಿನ್ನಕ.
ಏಯ್, ಯಾಕೆ ಅಳ್ತಾರದು? ಯಾಕೆ ಅಳ್ತಾರದು ನೀವು? ಆ?
ದುಂದರಮ್ಮ, ನೋಕ ನೋಕ ಒಬ್ಬತ್ತಿದ್ದೆ ನಾನು.
ಆಯ್ತ್ರೆ, ಎಲ್ಲ ಒಂಚೂರು ಕೊಟ್ಬಿಟ್ಟು ಒಬ್ಬಟ್ಟಿಗೆಲ್ಲ ಎಲ್ಲಾನು ಮುಚ್ಚಿಕ್ಕಮ್ಮ, ಮುಚ್ಚಿಕ್ಕೋಗುವ. ಮುಂದುವರಿಯೋದು.